ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. Welcome back to my YouTube channel Content Diaries by Sneha Pai. So ನಾನು ನಿಮಗೆ ಮೊದಲೇ ಹೇಳಿದ್ದೆ, ಮಲ್ಲಿಗೆ ಕೃಷಿಯ ಬಗ್ಗೆ ವಿಲಾಸಿನಿಯವರು ನಮಗೆ ಬಹಳಷ್ಟು ಇನ್ಫಾರ್ಮೇಷನನ್ನು ಕೊಟ್ಟಿದ್ರು. ಆದರೆ ಮಲ್ಲಿಗೆ ಕೃಷಿಯನ್ನು ಮಾಡಿದ ನಂತರ, ಮಲ್ಲಿಗೆಯನ್ನು ತೆಗೆದ ನಂತರ ಅದನ್ನು ಹೇಗೆ ನೇಯ್ಗೆ ಮಾಡುವುದು ಅಂತ ಹೇಳಿ ಗೊತ್ತಿರಲಿಲ್ಲ. ಸೊ ಮಲ್ಲಿಗೆ ಕಟ್ಟಿ ಅದನ್ನು ನಾವು ಶಾಪಿಗೆ ಕೊಡಬೇಕಾದ್ರೆ ಅದಕ್ಕೆ ಒಂದು ಪರ್ಟಿಕ್ಯುಲರ್ ಸಿಸ್ಟಮ್ ಅಂತ ಇರ್ತದಂತೆ. ಸೊ ಅದು ಯಾವ ರೀತಿಯಲ್ಲಿ ವಿಲಾಸಿನಿಯವರು ಪಳಗಿಸಿಕೊಂಡಿದ್ದಾರೆ ಅಂತ ಹೇಳಿ ನಮಗೆ ತೋರಿಸಲಿಕ್ಕೆ ಅವರು ಉತ್ಸುಕರಾಗಿದ್ದಾರೆ. ವೀಕ್ಷಕರೇ, ಮಲ್ಲಿಗೆ ಅಂತ ಹೇಳುವಂಥದ್ದು ಹಬ್ಬ ಹರಿದಿನಗಳಲ್ಲಿ, ಮದುವೆ ಸಮಾರಂಭಗಳಲ್ಲಿ ಹಾಗೂ ದೇವರ ಕಾರ್ಯಗಳಿಗೆ ಬಹಳಷ್ಟು ಒಂದು ಪ್ರಾಶಸ್ತ್ಯವನ್ನ ನೀಡುವಂತಹ ಒಂದು ಹೂವು. ಮತ್ತೆ ಇದರ ಬೆಲೆಯನ್ನ ನೋಡ್ಲಿಕ್ಕೆ ಹೋದ್ರೆ ಬಹಳಷ್ಟು ದುಬಾರಿ ಹಣವನ್ನ ಕೊಟ್ಟೆ ನಾವು ಇದನ್ನ ಖರೀದಿಸಬೇಕಾಗ್ತದೆ. ಹಾಗಿರುವಾಗ ಈ ಕೃಷಿಯನ್ನ ನಾವು ಮನೆಯಲ್ಲೇ ಮಾಡಿ ಮನೆಯಲ್ಲೇ ಕುಳಿತು ಸಂಪಾದನೆಯನ್ನ ಮಾಡುವ ರೀತಿಯನ್ನ ವಿಲಾಸಿನಿಯವರು ಯಾವ ರೀತಿಯಲ್ಲಿ ಮಾಡ್ತಿದ್ದಾರೆ ಅಂತ ಹೇಳುವುದನ್ನ ನಾನು ನಿಮ್ಗೆ ಹಿಂದಿನ ಲಾಗಲ್ಲೇ ತಿಳಿಸಿದ್ದೆ. ಆದ್ರೆ ನಮ್ಮ ಇಂದಿನ ಲಾಗಲ್ಲಿ ನಾನು ನಿಮ್ಗೆ ವಿಶೇಷವಾಗಿ ಮಲ್ಲಿಗೆ ಕೃಷಿಯನ್ನ ಮಾಡಿದ ಕೂಡಲೇ ಸಾಕಾಗುವುದಿಲ್ಲ, ಮಲ್ಲಿಗೆಯ ಮೊಗ್ಗುಗಳನ್ನ ತೆಗೆದು ಅದನ್ನ ಕಟ್ಟಿ ಮಾರುಕಟ್ಟೆಗೆ ನೀಡಬೇಕಾದ್ರೆ ಯಾವೆಲ್ಲ ಸ್ಟೆಪ್ಸ್ಗಳನ್ನ ಇದರಲ್ಲಿ ಫಾಲೋ ಮಾಡಬೇಕು ಅಂಡ್ ವಿಲಾಸಿನಿಯವರು ಯಾವ ರೀತಿಯಲ್ಲಿ ಇದನ್ನ ಕಟ್ಟಿ ಮಾರುಕಟ್ಟೆಗೆ ನೀಡ್ತಾರೆ ಎನ್ನುವ ಬಗ್ಗೆ ಮಾಹಿತಿಯನ್ನ ನೀಡಲಿಕ್ಕಿದ್ದೇನೆ. ಹಾಗಾದ್ರೆ ಬನ್ನಿ, ವಿಲಾಸಿನಿಯವರು ಮಲ್ಲಿಗೆಯ ಮೊಗ್ಗುಗಳನ್ನ ಹೇಗೆ ನೇಯುವುದು ಮತ್ತು ನೇಯ್ದ ನಂತರ ಮಾರುಕಟ್ಟೆಗೆ ನೀಡುವ ಮೊದಲು ಅದನ್ನ ಯಾವ ರೀತಿಯಲ್ಲಿ ಸನ್ನದ್ಧಗೊಳಿಸಬೇಕು ಅನ್ನೋ ಹೇಳುವುದನ್ನ ತೋರಿಸಲಿಕ್ಕಿದ್ದಾರೆ. ಮಲ್ಲಿಗೆಯನ್ನ ಕಟ್ಟುವ ರೀತಿಯನ್ನ ಹೇಳುವುದರ ಜೊತೆಗೆ ಮಲ್ಲಿಗೆ ಕೃಷಿಯನ್ನ ಮಾಡುವಾಗ ಕೆಲವೊಂದು ಟಿಪ್ಸ್ಗಳನ್ನ ಕೂಡ ಇವರು ಕೊಟ್ಟಿದ್ದಾರೆ. ವಿಡಿಯೋವನ್ನ ಕೊನೆ ತನಕ ನೋಡಿ. ಮಲ್ಲಿಗೆ ಕೃಷಿಯ ಬಗ್ಗೆ ಹೇಳಿದ್ರಿ, ಮಲ್ಲಿಗೆಯನ್ನ ತೆಗೆಯುವಾಗ ಅಂದ್ರೆ ಮೊಗ್ಗನ್ನ ತೆಗೆಯುವಾಗ ಹೇಳಿದ್ರಿ.
ಹೌದು. ಹ್ಮ್.
ಸೊ ಈಗ ಮೊಗ್ಗು ಅರಳುವ ಮುಂಚೆ ಅದನ್ನ ಕಟ್ಟಿ ನಾವು ಕೊಡ್ಬೇಕಾಗ್ತದೆ.
ಹ್ಮ್. ಹೌದು.
ಸೊ ಕಟ್ಟಿ ನೀವು ಮಾರುಕಟ್ಟೆಗೆ ಕೊಡ್ತೀರಾ. ಸೊ ಅದಕ್ಕಿಂತ ಮುಂಚಿನ ಒಂದು ಕಟ್ಟುವ ಕ್ರಮ ಇದೆ ಅಲ್ಲ, ಈ ಒಂದು ಮಲ್ಲಿಗೆಯನ್ನ ನೇಯುವುದು ಅಂತ ಹೇಳ್ತಾರೆ, ಅದು ಯಾವ ರೀತಿ ಅಂತ ಹೇಳಿ ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು ಅಂತ ಆಸೆ ನನಗೆ.
ಹ್ಮ್. ಹ್ಮ್. ಹೌದು. ಹ್ಮ್. ಹಾ, ಖಂಡಿತ.
ಸೊ ಯಾವ ರೀತಿ ಅಂತ ಹೇಳಿ ತೋರಿಸ್ಬೋದಾ?
ಗಿಡದಿಂದ ಹೂವನ್ನು ತೆಗೆದ ನಂತರ ನೋಡಿ, ಈ ರೀತಿಯಾಗಿ ನೀರಿನಲ್ಲಿ ಹಾಕಿಡಬೇಕು. ಈ ರೀತಿಯಾಗಿ ಹಾಕಿಡುವುದರಿಂದ ಇದು ಫ್ರೆಶ್ ಆಗಿರ್ತದೆ. ನಾವು ಹೀಗೆ ಹೊರಗಡೆ ಇಟ್ಟರೆ ನಮ್ಗೆ ಕಟ್ಟಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಅಂದ್ರೆ ಅದು ಬಾಡಿ ಹೋದ ರೀತಿ ಆಗ್ತದೆ ಒಂದು ಅರ್ಧ ಗಂಟೆಯಲ್ಲಿ. ಹಾಗಾಗಿ ಈ ರೀತಿಯಾಗಿ ನಾವು ಹಾಕಿಡಬೇಕು. ಇದನ್ನು ನಾವು ತುಂಬ ಹೊತ್ತು ಹಾಕಿಡಬಾರ್ದು, 1 ರಿಂದ 2 ಗಂಟೆ ಅಷ್ಟೇ ಹಾಕಿಡಬೇಕು. ಅಷ್ಟರೊಳಗೆ ನಾವು ಕಟ್ಟಬೇಕಾಗ್ತದೆ. ನಾವು ಹಾಗೆ ಹೊರಗಡೆ ಇಟ್ಟರೂ ಕೂಡ ಅದು ಬಾಡಿ ಹೋಗ್ತದೆ. ಹಾಗೆ ಇದರೊಳಗೆ ನೀರಿನಲ್ಲಿ ಹಾಕಿಟ್ರು ಕೂಡ ಅದು ಸ್ವಲ್ಪ ಹಾಳಾದ ರೀತಿ ಆಗ್ತದೆ. ಹಾಗೆ ಕಪ್ಪು ಕಪ್ಪು ಆಗ್ತದೆ ಸೈಡೆಲ್ಲ. ಹಾಗೆ ನಾವು ಕಟ್ಟುವಾಗ ಮಾತ್ರ ಈ ರೀತಿ ಹಾಕಿ ನಂತರ ಹೀಗೆ ಹಾಕಿಕೊಂಡು ನಾವು ಕಟ್ಟಲಿಕ್ಕೆ ಪ್ರಾರಂಭಿಸಬೇಕು. ಇದನ್ನು ನಾವು ನೂಲಿನಲ್ಲಿ ಕಟ್ಟಬಾರ್ದು. ಇದು ಶಂಕರಪುರ ಮಲ್ಲಿಗೆ ಆಗಿರುವುದರಿಂದ ಈ ಬಾಳೆ ದಾರದಲ್ಲಿ ಕಟ್ಟಬೇಕಾಗ್ತದೆ. ಬಾಳೆ ಗಿಡದಲ್ಲಿ ಗೊನೆ ಆದ ನಂತರ ಅದನ್ನು ಕಟ್ ಮಾಡಿ ಅದನ್ನು ಒಣಗಿಸಿ ನಂತರ ಈ ರೀತಿಯಾಗಿ ಮಾಡಿಕೊಂಡು ನಾವು 1 ವರ್ಷ 2 ವರ್ಷ ಇಟ್ಕೊಳ್ತೇವೆ. ಇದರಿಂದ ನಾವು ಈ ರೀತಿಯಾಗಿ ದಾರವನ್ನು ಮಾಡಿಕೊಳ್ಬೇಕು. ನೋಡಿ, ಫಸ್ಟಿಗೆ ಈ ರೀತಿಯಾಗಿ ಇರ್ತದೆ. ಅದನ್ನು ನಾವು ನೀರಿನಲ್ಲಿ ನೆನೆಸಿಟ್ಟು ನಂತರ ಈ ರೀತಿಯಾಗಿ ಮಾಡಬೇಕು. ಇದನ್ನು ಸ್ವಲ್ಪ ಬಿಸಿಲಿಗೆ ಹಾಕಬೇಕಾಗ್ತದೆ. ಅಂದರೆ ಈ ರೀತಿ ಮಾಡಿ ನಾವು ಇದನ್ನು ಮಾಡುವಾಗ ನೀರಿನಲ್ಲಿ ಹಾಕಿಡ್ತೇವೆ. ನಂತರ ನಾವು ಈ ರೀತಿ ಮಾಡಿದ ನಂತರ ಸ್ವಲ್ಪ ಬಿಸಿಲಿಗೆ ಹಾಕಿಡಬೇಕು. ಯಾಕಂದರೆ ಸ್ವಲ್ಪ ಕಪ್ಪಾಗ್ತದೆ ನೀರು ಹಾಕಿರುವುದರಿಂದ.
ಹೀಗೆ ಮಾಡಿಕೊಂಡು ನಾವು ಇದನ್ನು ಕಟ್ಟಲಿಕ್ಕೆ ಪ್ರಾರಂಭಿಸಬೇಕಾಗ್ತದೆ. ನಾವು ಈಗ ಕಟ್ಟಬೇಕಂತ ಇವಾಗಲೇ ನಾವು ಈ ರೀತಿಯಾಗಿ ಮಾಡ್ತಾ ಕೂತ್ಕೊಂಡ್ರೆ ಆಗೋದಿಲ್ಲ. ಇದನ್ನು ನಾವು ಮೊದಲೇ ಪ್ರಿಪೇರ್ ಮಾಡಿ ಇಟ್ಕೊಳ್ಬೇಕಾಗ್ತದೆ. ನಾಳೆಗೆ ಹೂ ಕಟ್ಟಲಿಕ್ಕೆ ಇವತ್ತೇ ನಾವು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಳ್ಬೇಕು. ತುಂಬ ಜನರು ಇದನ್ನು ಉದ್ದಕ್ಕೆ ಮಾಡಿ ಅದನ್ನು ಒಂದು ಬಾಲ್ ರೀತಿಯಲ್ಲಿ ಮಾಡಿಕೊಳ್ತಾರೆ. ನಾನು ಈ ರೀತಿಯಾಗಿ ಮಾಡಿಕೊಳ್ತೇನೆ. ಇದನ್ನು ನನಗೆ ಅಮ್ಮ ಮಾಡಿಕೊಡ್ತಾರೆ ಹೆಚ್ಚಾಗಿ, ನಾನು ಮಾಡುವುದು ಕಡಿಮೆ. ಅಂದರೆ ಇದಕ್ಕೆ ನಮಗೆ ತುಂಬ ಟೈಮ್ ಬೇಕಾಗ್ತದೆ ಈ ರೀತಿ ಮಾಡಲಿಕ್ಕೆ. ನಾವು ಈ ಮಲ್ಲಿಗೆ ಗಿಡನ ಆರೈಕೆ ಮಾಡಲಿಕ್ಕೂ ಕೂಡ ತುಂಬ ಟೈಮ್ ಬೇಕಾಗ್ತದೆ. ಆದ್ರಿಂದ ನನಗೆ ಅಮ್ಮ ಸ್ವಲ್ಪ ಸಹಾಯ ಮಾಡ್ತಾರೆ.
ಸೊ ಇದನ್ನು ಮಾಡಲಿಕ್ಕೆ ಕೂಡ ತುಂಬಾ ಪೇಷನ್ಸ್ ಬೇಕಾಗ್ತದೆ.
ಪೇಷನ್ಸ್ ತುಂಬ ಬೇಕು, ಟೈಮ್ ತುಂಬ ಬೇಕಾಗ್ತದೆ.
ಹೌದು, ಮತ್ತೆ ಇದನ್ನ ಒಣಗಿಸಿ ನೀವು ಶೇಖರಣೆ ಮಾಡಬೇಕಾಗ್ತದೆ, ಯಾಕಂದ್ರೆ ಮಳೆಗಾಲದಲ್ಲಿ ಇದರ ಪ್ರಯೋಜನವನ್ನ ಪಡ್ಕೊಳ್ಳಿಕ್ಕೆ ಕಷ್ಟ ಆಗ್ಬೋದೇನೋ.
ಹೌದು ಹೌದು ಹೌದು, ಮಳೆಗಾಲದಲ್ಲಿ ಆಗುದಿಲ್ಲ.
ಹ್ಮ್
ನಾವು ಬೇಸಿಗೆಯಲ್ಲಿ ತುಂಬ ಬಿಸಿಲಿದ್ದಾಗ ನಾವು ಒಳ್ಳೆ ರೀತಿಯಲ್ಲಿ ಈ ರೀತಿಯಾಗಿ ಮಾಡಿಕೊಂಡಿಡ್ಬೇಕಾಗ್ತದೆ.
ಹ್ಮ್
ನಂತರ ಮಳೆಗಾಲದಲ್ಲಿ ಹೂವು ಆಗ್ತದೆ, ಅಂದ್ರೆ ತುಂಬ ಆಗುದಿಲ್ಲ, ಕಡಿಮೆ ಆಗ್ತದೆ. ಆಗ ನಾವು ಈ ರೀತಿಯಾಗಿ ಮಾಡಿಕೊಂಡಿಟ್ಟ ಈ ದಾರವನ್ನ ಉಪಯೋಗಿಸಿ ನಾವು ಹೂವನ್ನ ಕಟ್ಬಹುದು. ಆವಾಗ ಮಾಡಿಕೊಳ್ತೇನೆ ಅಂದ್ರೆ ಆಗುದಿಲ್ಲ, ಮಳೆ ಬರ್ತಾ ಇರ್ತದೆ. ಹಾಗೆ ನಾವು ಸಂಜೆ ಟೈಮಲ್ಲಿ ಒಳಗಡೆ ಇಡ್ಬೇಕಾಗ್ತದೆ. ಯಾಕಂದ್ರೆ ಅದಕ್ಕೆ ಹಿಮ ಅಂದ್ರೆ ಮಂಜು ಎಲ್ಲ ಬೀಳ್ತದಲ್ಲ, ಅದೆಲ್ಲ ಬೀಳ್ಬಾರ್ದು, ಆಗ ಕಪ್ಪಾಗ್ತದೆ. ಹಾಗಾಗಿ ಬೆಳಗ್ಗೆ ಬಿಸಿಲು ಬಿದ್ದ ನಂತರ ಬಿಸಿಲಿಗೆ ಹಾಕಿ ಸಂಜೆ ವೇಳೆಗೆ ನಾವು ಒಳಗಡೆ ತಂದು ಇಡಬೇಕು. ಇದೇ ರೀತಿಯಾಗಿ 3 ರಿಂದ 4 ಬಿಸಿಲು ಹಾಕಿದ್ರೆ ಸಾಕಾಗ್ತದೆ. ಆಗ ಈ ರೀತಿಯಾಗಿ ನಮಗೆ ರೆಡಿ ಆಗ್ತದೆ. ನಂತರ ನಾವು ಅದರಿಂದ ಈ ರೀತಿಯಾಗಿ ದಾರವನ್ನ ಮಾಡಿಕೊಳ್ಬೇಕು.
ಅಂದ್ರೆ ಈ ಬಾಳೆಯ ದಾರ ಏನ್ ಹೇಳ್ತೇವೆ, ಇದು ಬಹಳಷ್ಟು ಗಟ್ಟಿಯಾಗಿರ್ತದೆ ಅಲ್ಲ, ಹೂವನ್ನ ಕಟ್ಟಲಿಕ್ಕೆ ನಮ್ಗೆ ಈಸಿ ಆಗ್ತದೆ ಅಂತ.
ಈಸಿ ಆಗ್ತದೆ. ಹಾಗೆ ತುಂಬ ಗಟ್ಟಿ ಆಗಿರ್ಬಾರ್ದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸಾಫ್ಟ್ ಆಗೇ ಇದೆ, ತುಂಬ ಹಾರ್ಡ್ ಆಗಿಲ್ಲ.
ಹ್ಮ್ ಹ್ಮ್
ಹಾರ್ಡ್ ಆಗಿದ್ರೆ ಇದು ಕಟ್ಟಾಗ್ತದೆ, ಇದೆಲ್ಲ ಕಟ್ಟಾಗ್ತದೆ.
ಹ್ಮ್
ಹಾಗಾಗಿ ಸಾಫ್ಟ್ ಅಂದ್ರೆ ಬೇರೆ ಬಾಳೆ ಅಂದ್ರೆ ಇದು ಕದಳಿ ಬಾಳೆ ಅಥವಾ ಪುಟ್ಟ ಬಾಳೆ ಹೇಳ್ತಾರೆ ಈ ಕಡೆ, ಆ ಬಾಳೆ ಗಿಡದಿಂದಲೇ ಮಾಡಬೇಕು.
ಹ್ಮ್
ಬೇರೆ ಗಿಡದಿಂದ ಮಾಡಿದಾಗ ಕಪ್ಪಾದ ದಾರ ಸಿಗ್ತದೆ, ಇಲ್ಲ ಸ್ವಲ್ಪ ರಫ್ ಆಗಿ ಗಟ್ಟಿಯಾಗಿ ಇರ್ತದೆ.
ಹ್ಮ್
ಅದರಿಂದ ಹೂವನ್ನು ಕಟ್ಟಿದಾಗ ಹೂ ಕಟ್ಟಾಗ್ತದೆ. ಆ ರೀತಿಯಾಗಿ ಆಗುವುದರಿಂದ ನಾವು ಈ ಪುಟ್ಟ ಬಾಳೆ ಅಥವಾ ಕದಳಿ ಬಾಳೆ ಹೇಳ್ತಾರೆ, ಅದರಿಂದಲೇ ನಾವು ಈ ರೀತಿಯಾದ ದಾರವನ್ನ ಮಾಡಿಕೊಳ್ಬೇಕಾಗ್ತದೆ.
ಹ್ಮ್ ಸೊ ಇದರ ಅವೈಲೇಬಿಲಿಟಿ ನಮಗೆ ನಾವೇ ಬೆಳೆದಿದ್ರಿಂದ ಮಾತ್ರ ಸಿಗ್ತದಾ ಅಥವಾ ನಾವು ಶಾಪಲ್ಲಿ ಸಿಗ್ಬೋದಾ?
ಮಾರುಕಟ್ಟೆಯಲ್ಲಿ ಸಿಗ್ತದೆ, ಆದ್ರೆ ಕೆಲವು ಕಡೆ ಮಾತ್ರ, ಎಲ್ಲ ಕಡೆ ಸಿಗುವುದಿಲ್ಲ.
ಹ್ಮ್
ಅದು ಶಾರ್ಟ್ ಅಂದ್ರೆ ತುಂಬಾ ಸಿಗುವುದಿಲ್ಲ, ಶಾರ್ಟೇಜ್ ಇರ್ತದೆ ಅದರಲ್ಲಿ. ಹಾಗಾಗಿ ನಾವು ಮಲ್ಲಿಗೆ ಗಿಡವನ್ನ ಯಾವಾಗ ನಡ್ತೇವೆ ಆವಾಗ ನಾವು ಬಾಳೆ ಗಿಡವನ್ನು ಕೂಡ ನಡ್ಬೇಕು. ಆಗ ನಾವು ಮಲ್ಲಿಗೆ ಗಿಡದಿಂದ ಹೂವನ್ನು ತೆಗೆಯುವ ಟೈಮಲ್ಲಿ ನಮ್ಮ ಬಾಳೆ ದಾರ ರೆಡಿ ಆಗ್ತದೆ.
ಹ್ಮ್ ಹ್ಮ್
ನಾವು ಗಿಡವನ್ನ ನಟ್ಟು ಹೂವಾದ ನಂತರ ಬಾಳೆ ಗಿಡ ಎಲ್ಲಿದೆ ಅಂತ ಹುಡುಕುವುದಲ್ಲ, ನಾವು ಒಟ್ಟಿಗೆ ನಟ್ಟರೆ ಒಳ್ಳೆಯದು ಅಂತ ಹೇಳ್ತೇನೆ.
ಅಂದ್ರೆ ಅದೊಂದು ಸೈಮಲ್ಟೇನಿಯಸ್ಲಿ ಬರುವಂತಹ ಒಂದು ಆಕ್ಟ್.
ಹೌದು
ಇದು ಒಂದು ಒಳ್ಳೆ ಐಡಿಯಾವನ್ನ ಕೊಟ್ರಿ ನೀವು.
ಹೌದೌದು,
ಮಲ್ಲಿಗೆ ಕೃಷಿಯನ್ನ ಮಾಡುವವರು ಬಾಳೆ ಗಿಡವನ್ನ ಕೂಡ ನೆಟ್ರೆ ಅದಕ್ಕೆ ಪೂರಕವಾಗ್ತದೆ.
ನಡ್ಬೇಕು ನಾವೀಗ. ಹೌದು
ಯಾವಾಗ ನಾವು ಮಲ್ಲಿಗೆಯನ್ನ ಕಟ್ಟಲಿಕ್ಕೆ ಶುರು ಮಾಡ್ತೇವೆ ಅದಕ್ಕೆ ಬಾಳೆ ದಾರ ರೆಡಿ ಆಗ್ತಾ ಇರ್ತದೆ ಅಂತ.
ಹೌದು, ದಾರ ಮುಖ್ಯ. ಹೂ ಬೆಳೆದ್ರೆ ಮಾತ್ರ ಸಾಕಾಗುದಿಲ್ಲ, ನಮ್ಗೆ ದಾರನೂ ಮುಖ್ಯ.
ಹ್ಮ್
ಹಾಗಾಗಿ ಒಟ್ಟಿಗೆ ನಾವು ನಟ್ಟಿದ್ರೆ ಒಳ್ಳೇದು ಅಂತ ಹೇಳ್ತೇನೆ.
ಓಕೆ, ಸೊ ಈಗ ಕಟ್ಟುವುದನ್ನ ನೋಡೋಣ.
ಕಟ್ಟುವುದು ತೋರಿಸ್ತೇನೆ. ಈಗ ದಾರವನ್ನ ನಾವು ನೋಡಿ, ಅದರಲ್ಲೂ ಸೈಜ್ ಇದೆ, ತುಂಬಾ ತೆಳ್ಳಗೆ ಮಾಡಿಕೊಳ್ಬಾರ್ದು.
ಹ್ಮ್ ಹ್ಮ್
ಈ ರೀತಿಯಾದ ಇಷ್ಟು ದಪ್ಪ ಮಾಡಿಕೊಳ್ಬೇಕು.
ಹ್ಮ್
ತುಂಬ ದಪ್ಪ ಮಾಡಿದರೆ ಅದು ಬಿದ್ದು ಹೋಗ್ತದೆ.
ಹ್ಮ್
ಹಾಗೆ ಇಷ್ಟು ದಪ್ಪ ಮಾಡಿ ಇನ್ನು ಸಪೂರ ಮಾಡಿಕೊಂಡ್ರೆ ಅದು ಕಟ್ಟಾಗ್ತದೆ, ಶಾರ್ಪ್ ಆಗಿ ಇರ್ತದಲ್ಲ.
ಹ್ಮ್
ಇದನ್ನು ನಾನು ನೀರಿನಲ್ಲಿ ಹಾಕ್ತೇನೆ ಸ್ವಲ್ಪ ಹೊತ್ತು, ಇಷ್ಟೇ ಹಾಕ್ತೇನೆ ಅಷ್ಟೇ, ತುಂಬ ಹೊತ್ತು ಇಡುವುದಿಲ್ಲ.
ಹ್ಮ್
ಹಾಗೆ ಇದನ್ನು ಈಗ ಸ್ವಲ್ಪ ಇಲ್ಲಿ ದಪ್ಪ ರೀತಿ ಕಾಣಿಸ್ತಾ ಇದೆ. ನಂತರ ಹೀಗೆ ನಾವು ಕಟ್ ಮಾಡ್ಕೊಳ್ಬೋದು
ಅಂದರೆ ಎಷ್ಟು ಬೇಕು ಅಷ್ಟು ಸಪುರಕ್ಕೆ ಅದನ್ನು ನಾವು ಮಾಡ್ಕೊಳ್ಬೇಕು.
ಅಷ್ಟು. ಅಂದರೆ ಇಲ್ಲಿ ಸ್ವಲ್ಪ ದಪ್ಪ ಆಯಿತು, ಇಲ್ಲಿ ಸ್ವಲ್ಪ ಸಪುರ ಇತ್ತು, ತೆಳು ಇತ್ತು.
ಹ್ಮ್
ಹಾಗೆ ನಾನು ಸರಿಯಾದ ಒಂದು ಲೆವೆಲ್ಗೆ ತಂದು ಈಗ ನಾನು ಇದನ್ನು ನೀರಿನಲ್ಲಿ ಹಾಕಿ ತೆಗೆದು ನಂತರ ಈಗ ನಾವು ಹೂವನ್ನು ಕಟ್ಟುವಾಗ ಎರಡು ಹೂವನ್ನು ತೆಗೆದುಕೊಳ್ಬೇಕು. ನಾನು ಇಲ್ಲಿ ಸ್ವಲ್ಪ ದಾರವನ್ನು ಇಟ್ಕೊಂಡಿದ್ದೇನೆ ಎಕ್ಸ್ಟ್ರಾ, ಹಾಗೆ ಇಲ್ಲಿ ಎರಡು ಇಟ್ಟಿದ್ದೇನೆ.
ಹ್ಮ್ ಹ್ಮ್
ಹಾಗೆ ಇದು ಹಿಂದುಗಡೆ ಇರ್ತದೆ ನೋಡಿ ದಾರ, ದಾರದ ಮೇಲೆ ಎರಡು ಮೊಗ್ಗು, ಒಂದು ಮೇಲ್ಮುಖ ಒಂದು ಕೆಳಮುಖ.
ಹ್ಮ್
ಹಾಗೆ ಇದನ್ನು ನೋಡಿ ಹೀಗೆ ಒಂದು ರೌಂಡ್ ತರ್ತಾ ಇದ್ದೇನೆ.
ಹ್ಮ್
ಹಾಗೆ ಇದು ನೋಡಿ ನಾನು ಬೆರಳು ಇಟ್ಕೊಂಡಿದ್ದೇನಲ್ಲ, ಇದರ ಕೆಳಗಡೆಯಿಂದ, ಇದು ಮೇಲ್ಗಡೆಯಿಂದ ತರಬಾರ್ದು, ಈಗ ಸುತ್ತು ಬರುವುದು ನೋಡಿ ಹೀಗೆ ಕೆಳಗಡೆಯಿಂದ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಂದು ಬೆರಳಿಗೆ ಈ ರೀತಿಯಾಗಿ ಮಾಡಿಕೊಂಡು, ಅಂದರೆ 8 ರೀತಿ, ಈ ರೀತಿ 0 ರೀತಿ ಈ ರೀತಿ ಬರ್ತದೆ.
ಹ್ಮ್ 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 ಹ್ಮ್
ಈ ಬೆರಳಿಗೆ ನಾವು ಸುತ್ತಬೇಕು ಈ ರೀತಿಯಾಗಿ, ಹೀಗೆ ಮಾಡಿ ನಂತರ ಮೇಲ್ಭಾಗದಿಂದ ಇದಕ್ಕೆ ಹಾಕಬೇಕು.
ಹ್ಮ್ ಹ್ಮ್
ಇದು ಉರುಳು ಹೀಗೆ ಬರ್ತದೆ. ಈಗ ಫಸ್ಟ್ ನಾವು ಗಂಟನ್ನು ಹಾಕಿಕೊಳ್ಬೇಕು ಫಸ್ಟ್ ಈ ಹೂವಿಗೆ, ಇಲ್ಲಾಂದರೆ ಜಾರಿ ಹೋಗ್ತದೆ.
ಹ್ಮ್ ಹ್ಮ್
ಇದು ಮೇನ್ ಆಗಿರುವಂತಹ ಒಂದು ಸ್ಟೆಪ್ ಅಂತ ಹೇಳ್ಬೋದು.
ಹ್ಮ್
ನಾವು ಇಲ್ಲಿ ಗಂಟನ್ನು ಹಾಕಿಕೊಳ್ಳದೇ ಇದ್ದಲ್ಲಿ ನಾವು ಮುಂದಿನ ಒಂದು ಹೂವನ್ನು ಕಟ್ಟುವಾಗ ಹಿಂದಿನ ಹೂವು ಜಾರ್ತಾ ಹೋಗ್ತದೆ ನೋಡಿ.
ಹ್ಮ್
ಈ ರೀತಿಯಾಗಿ ಹೂವನ್ನು ಕಟ್ಟಲಿಕ್ಕೆ ಎಲ್ಲರಿಗೂ ಬರ್ತದೆ, ಹೆಚ್ಚಾಗಿ ಬರ್ತದೆ.
ಹ್ಮ್
ಅದೇ ರೀತಿಯಾಗಿ ಕಟ್ಟುವುದು, ಯಾವುದು ಒಂದು ಸ್ಪೆಷಲ್ ಅಂತ ಇಲ್ಲ, ಹೀಗೆ ಕಟ್ಟುವುದು ನೋಡಿ ಹೀಗೆ. ಹಾಗೆ ಮೇಲ್ಗಡೆಯಿಂದ ಉರುಳನ್ನು ಹಾಕ್ತಾ ಇದ್ದೇನೆ.
ಬಟ್ ಇದು ಹತ್ರ ಹತ್ರ ಬರಬೇಕು ಅಂತ ಹೇಳ್ತೀನಿ.
ಈಗ ನಾನು ಇಲ್ಲಿ ದೂರ ದೂರ ಇಟ್ಟಿದ್ದೇನೆ ನೋಡಿ.
ಹ್ಮ್
ಈಗ ಹತ್ತಿರ ತರುವುದು ಹೇಗೆ? ಈ ಬೆರಳು ಎಡಗೈಯ ಹೆಬ್ಬೆರಳಿಂದ ಹಿಂದ್ಗಡೆ ತರಬೇಕು ನೋಡಿ.
ಹ್ಮ್
ಹೀಗೆ ಹೀಗೆ ರೋಲ್ ಮಾಡ್ತಾ ಹಿಂದ್ಗಡೆ ತಂದಿದ್ದೇನೆ ನೋಡಿ.
ಹ್ಮ್
ಈಗ ಹತ್ತಿರ ಬಂತು.
ಹ್ಮ್ ಹ್ಮ್
ಹಾಗೆ ನೋಡಿ ಇನ್ನೆರಡು ಮೊಗ್ಗನ್ನು ನಾನು ಇಡುವಾಗ ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ಕೆಳಗಡೆಯಿಂದ ಒಂದು ಸುತ್ತು, ಹಾಗೆ ಮೇಲ್ಗಡೆಯಿಂದ ಈ ರೀತಿಯಾಗಿ ಗಂಟನ್ನು ಹಾಕಿದ್ದೇನೆ. ಹಾಗೆ ಈ ಹೆಬ್ಬೆರಳಿನಿಂದ ಹಿಂದ್ಗಡೆ ಎಳ್ಕೊಳ್ತಾ ಇದ್ದೇನೆ ನೋಡಿ. ಇದು ಮಲ್ಲಿಗೆ ಹೂವು ಕಟ್ಟುವಂತಹ ವಿಧಾನ. ನೀವು ಬೇರೆ ಹೂವನ್ನು ಕೂಡ ಇದೇ ರೀತಿಯಾಗಿ ಕಟ್ಟುವುದರಿಂದ ಹತ್ತಿರ ಹತ್ತಿರ ನಿಮಗೆ ಹೂವನ್ನು ಕಟ್ಟಿದ ಹಾಗೆ ಆಗ್ತದೆ ನೋಡಿ.
ಹ್ಮ್
ಈಗ ನೀವು ಸ್ಟಾರ್ಟಿಂಗಲ್ಲಿ ಹೂವನ್ನು ಕಟ್ತಾ ಇದ್ದೀರಾ, ನಿಮಗೆ ಹೀಗೆ ಮಾಡಿ ಇದಾದ್ಮೇಲೆ ಹಿಂದಕ್ಕೆ ತೆಗೆದುಕೊಳ್ಳುವಾಗ ಕಟ್ಟಾಗ್ತದೆ, ಗ್ಯಾರಂಟಿ ಕಟ್ಟಾಗ್ತದೆ.
ಹ್ಮ್
ಯಾಕಂದರೆ ನಾನು ಮಾಡುವಾಗಲೂ ಹಾಗೆ ಆಯಿತು.
ಹ್ಮ್
ಹಾಗಾಗಿ ನಾನು ಪ್ರಾರಂಭದಲ್ಲಿ ಹೀಗೆ ಮಾಡಿ ಹೀಗೆ ಮಾಡಿ ಹಿಂದಕ್ಕೆ ತಗೊಂಡೆ, ನಂತರ ಇಲ್ಲಿ ಗಂಟನ್ನು ಹಾಕಿದ್ದೆ.
ಹ್ಮ್
ನಂತರ ಹೀಗೆ ಗಂಟನ್ನು ಹಾಕಿದ್ದೆ, ಹಿಂದಕ್ಕೆ ತೆಗೆದುಕೊಂಡು ನಂತರ ಗಂಟನ್ನು ಹಾಕಿದ್ದೆ. ಇದು ಸೇಮ್ ಬರ್ತದೆ, ನಿಮಗೆ ಈಸಿ ಆಗ್ತದೆ. ಅಂದರೆ ಪ್ರಾರಂಭದಲ್ಲಿ ಈ ರೀತಿಯಾಗಿ ಮಾಡಬಹುದು. ನೋಡಿ, ಫಸ್ಟಿಗೆ ಒಂದು ಸುತ್ತನ್ನು ತಂದು ಹಿಂದಕ್ಕೆ ತೆಗೆದುಕೊಂಡು ನಂತರ ಇಲ್ಲಿ ಬೇಕಾದರೆ ಗಂಟನ್ನು ಹಾಕಿಕೊಳ್ಬಹುದು. ನೀವು ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಂತರ ನಿಮಗೆ ಹಿಂದಕ್ಕೆ ತೆಗೆದುಕೊಂಡು ಈ ರೀತಿಯಾಗಿ ಮಾಡಲು ಈಸಿ ಆಗ್ತದೆ. ಪ್ರಾರಂಭದಲ್ಲಿ ಕಷ್ಟ ಆಗ್ತದೆ ಗ್ಯಾರಂಟಿ. ನೋಡಿ, ಈಗ ನನ್ನ ಒಂದೇ ಒಂದು ಹೂವು ಕಟ್ಟಾಗುವುದಿಲ್ಲ ನೋಡಿ. ಅಂದರೆ ಸ್ಟಾರ್ಟಿಂಗಲ್ಲಿ ನನ್ನ 50 ಹೂವನ್ನು ಕಟ್ಟಿದರೆ 30 ಹೂವು ಕಟ್ಟಾಗ್ತಾ ಇತ್ತು. ಈಗ ನೋಡಿ, ಅಂದರೆ ನೀವು ಸ್ಟಾರ್ಟಿಂಗಲ್ಲಿ ಮಾಡುವಾಗ ಇದು ನನಗೆ ಬರುವುದಿಲ್ಲ ಅಂತ ಬಿಡಬಾರ್ದು. ಕಂಟಿನ್ಯೂಸ್ ಆಗಿ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದಾಗ ಖಂಡಿತವಾಗಿಯೂ ಒಳ್ಳೆ ರೀತಿಯಲ್ಲಿ ಹೂವನ್ನು ಕಟ್ಟಲು ಕಲಿತೀರಾ.
ಅಂದ್ರೆ ಪ್ರಾಕ್ಟೀಸ್ ಬೇಕಾಗ್ತದೆ.
ನೋಡಿ, ಹೌದು, ಸ್ಟಾರ್ಟಿಂಗಲ್ಲಿ ಖಂಡಿತ ಬರುವುದಿಲ್ಲ. ಸ್ಟಾರ್ಟಿಂಗಲ್ಲಿ ದೂರ ದೂರ ಆಗುವುದು, ಮಧ್ಯ ಮಧ್ಯದ ಹೂವು ಬಿದ್ದು ಹೋಗುವುದು, ಹಾಗೆ ಕಟ್ಟಾಗುವುದು, ಇದೆಲ್ಲ ಸಾಮಾನ್ಯ ಆಗಿರ್ತದೆ.
ಸೊ ಕಟ್ತಾ ಕಟ್ತಾ ಪ್ರಾಕ್ಟೀಸಲ್ಲಿ ಈ ಒಂದು ಕಲೆ ಬರ್ತದೆ ಅಂತ ಹೇಳ್ತೀರಾ?
ಬರ್ತದೆ ನೋಡಿ, ಈ ರೀತಿಯಾಗಿ ಹತ್ತಿರದಲ್ಲಿ ಬರ್ತದೆ. ತುಂಬ ಜನರು ಹೇಳ್ತಾರೆ ನಾವು ಎಷ್ಟು ಕಟ್ಟಿದ್ರು ಕೂಡ ದೂರ ದೂರ ಆಗ್ತದೆ ಅಂತ. ಈ ಮೆಥಡನ್ನು ನೀವು ಫಾಲೋ ಮಾಡಿ ನೋಡಿ. ಹಿಂದ್ಗಡೆ ಎಳ್ಕೊಂಡ್ರೆ ಆಯಿತು. ಸ್ವಲ್ಪ ಲೂಸ್ ಆಗಿ ನೀವು ಗಂಟನ್ನು ಹಾಕಬೇಕು. ಈ ರೀತಿಯಾಗಿ ಗಂಟನ್ನು ಹಾಕ್ತೀರಲ್ಲ, ಇದು ಟೈಟಾಗಿ ಹಾಕಬಾರ್ದು, ಸ್ವಲ್ಪ ಲೂಸ್ ಇದ್ದಾಗ ಇದು ಹಿಂದ್ಗಡೆ ಸುಲಭದಲ್ಲಿ ಬರ್ತದೆ ನೋಡಿ, ಈ ರೀತಿಯಾಗಿ.
ಹೇಳ್ಕೊಳ್ಳಿಕ್ಕೆ ಆಗ್ತದೆ. ಓಕೆ.
ಈ ದಾರಕ್ಕೆ ನಾವು ಮಧ್ಯ ಮಧ್ಯದಲ್ಲಿ ಈ ರೀತಿಯಾಗಿ ನೀರನ್ನು ಹಾಕಿಕೊಳ್ತಾ ಇರಬೇಕು. ದಾರ ಡ್ರೈ ಆಗದಂತೆ ನಾವು ನೋಡಿಕೊಳ್ಬೇಕು. ಡ್ರೈ ಆದರೆ ಅಲ್ಲಲ್ಲೇ ಬಿದ್ದು ಹೋಗ್ತದೆ ಹೂವು. ಮೇನ್ ಆಗಿ ನಾವು ಇದಕ್ಕೆ ನೀರಿನ ಒಂದು ಅಂಶ ಇದ್ದೇ ಇರಬೇಕು. ಹೂವಿಗಾದರೂ ಹಾಗೆ, ಹಾಗೆ ಬಾಳೆ ದಾರಕ್ಕೆ ಹಾಗೆ, ಎರಡಕ್ಕೂ ಕೂಡ ನೀರಿನ ಒಂದು ಅಂಶ ಇರಬೇಕು. ಅಂದರೆ ನಾವು ಅದನ್ನು ಹಾಕಿಕೊಳ್ತಾ ಇರಬೇಕು. ಹಾಗಾಗಿ ನಾವು ಹೂವನ್ನು ಕಟ್ಟುವಾಗ ಕಂಪಲ್ಸರಿಯಾಗಿ ನೀರನ್ನು ಹತ್ತಿರ ಇಟ್ಕೊಳ್ಳೇಬೇಕಾಗ್ತದೆ.
ಸೊ ಹಾಗೆ ನೀವು ಇದು ಬೆಳಗ್ಗೆ ತೆಗೆದಿರುವಂತಹ ಹೂಗಳು ಅಂದ್ರೆ ಸಾಮಾನ್ಯವಾಗಿ ಒಂದು 6, 6:30 ಹೇಳುವ ಟೈಮಲ್ಲಿ ನೀವು ಈ ಮೊಗ್ಗುಗಳನ್ನು ತೆಗಿತೀರಾ.
ಹೌದು, ತೆಗಿತೀನಿ. ಹೌದು.
ನಂತರ ನೀವು ಎಷ್ಟು ಗಂಟೆ ಒಳಗೆ ಇದನ್ನು ಕಟ್ಟಬೇಕು? ಯಾಕೆಂದ್ರೆ ಅದು ಅರಳಿದ ನಂತರ ಕಟ್ಟಲಿಕ್ಕೆ ಕಷ್ಟ ಆಗ್ಬೋದೇನೋ.
ಅಂದರೆ ಇದು ಅರಳುವುದು ಸಂಜೆ ವೇಳೆಗೆ.
ಒಂದು 5:30 6 ಗಂಟೆ ಆಗ್ತದೆ, ಅರಳ್ತದೆ. ಆದ್ರೆ ಇದು ಬಾಡಿ ಹೋಗ್ತದೆ. ಹಾಗೆ ನೀರಿನಲ್ಲಿ ಹೆಚ್ಚು ಹೊತ್ತು ಹಾಕಿಟ್ರೆ ಹಾಳಾಗ್ತದೆ. ಹಾಗಾಗಿ 12, 12:30 ಒಳಗೆ ನೀವು ಕಟ್ಟಿದ್ರೆ ಒಳ್ಳೆಯದು. ಅದರ ನಂತರ ಬೇಕಾದ್ರೆ ಕಟ್ಟಲಿಕ್ಕೆ ಇದೆ ಅಂದ್ರೆ ತುಂಬಾ ಹೂವಿದೆ ಅಂತ ಹೇಳಿದಾಗ ನೀವು ಡಬ್ಬದಲ್ಲಿ, ಸ್ಟೀಲ್ ಡಬ್ಬದಲ್ಲಿ ಹಾಕಿ ಫ್ರಿಜ್ ಅಲ್ಲಿ ಇಡ್ಬೋದು. ಅದನ್ನು ನೀವು ಎಷ್ಟು ದಿನ ಬೇಕಾದ್ರೂ ಇಟ್ಕೊಳ್ಬಹುದು, ಒಂದು ವಾರ ಬೇಕಾದ್ರೂ ಇಟ್ಕೊಳ್ಬಹುದು. ಆದ್ರೆ ನೀವು ಬೆಳಗ್ಗೆ ಬೇಗನೆ ತೆಗೆದಿಡ್ಬೇಕಾಗ್ತದೆ. ಅಂದ್ರೆ 6:30 7 ಗಂಟೆಗೆ ತೆಗೆದಿಡ್ಬೇಕು. ಸಂಜೆಯ ಮೊಗ್ಗನ್ನು ನೀವು ಫ್ರಿಜ್ನಲ್ಲಿ ಇಟ್ಟರು ಪ್ರಯೋಜನ ಇಲ್ಲ, ಯಾಕಂದ್ರೆ ಅದು ನಾಳೆ ಅರಳೇ ಅರಳ್ತದೆ. ನೀವು ಬೆಳಗ್ಗೆ ಎಷ್ಟು ಬೇಗ ತೆಗಿತೀರೋ ಅಷ್ಟು ನಿಮ್ಗೆ ಬಾಳಿಕೆ ಜಾಸ್ತಿ ಅಂತ ಹೇಳ್ಬಹುದು. ಈಗ ತುಂಬಾ ಹೂ ಇದ್ದಾಗ 12 ಗಂಟೆಯೊಳಗೆ ಸ್ವಲ್ಪ ಹೂವನ್ನು ಕಟ್ಟಿ ನಂತರ ಫ್ರಿಜ್ಜಿಂದ ತೆಗೆದು ನೀವು ಪುನಃ ಈ ರೀತಿಯಾಗಿ ಕಟ್ಟಬಹುದು. ನೀವು ಹೊರಗಡೆ ಇಟ್ಟು ಕಟ್ತೇನೆ ಅಂದ್ರೆ ಅದು ಒಂದೇ ಹಾಳಾಗ್ತದೆ, ಇಲ್ಲ ಬಾಡಿ ಹೋಗ್ತದೆ, ಈ ರೀತಿಯಾಗಿ ಆಗ್ತದೆ.
ಸೊ ಈಗ ನೀವು ಬೆಳಗ್ಗೆ ಒಮ್ಮೆ ಹೂವನ್ನ ತೆಗೆದ್ರಿ, ಸೊ ಸಂಜೆ ಕೂಡ ನೀವು ಪುನಃ ಆ ಗಿಡದಿಂದ ಹೂವನ್ನ ಮೊಗ್ಗನ್ನ ತೆಗಿತೀರಾ?
ಬೆಳಗ್ಗೆ ಆದಷ್ಟು ತೆಗಿತೇನೆ, ಸಂಜೆ ಉಳಿದಂತಹ ಮೊಗ್ಗು ಎಲ್ಲ ತೆಗೆದು ದೇವರಿಗೆ ಇಡ್ತೇನೆ, ಅದನ್ನು ಸೇಲ್ ಮಾಡೋದಿಲ್ಲ. ಹಾಗೆ ನಾವು ಎಷ್ಟು ಕ್ಲೀನ್ ಮಾಡಿ ತೆಗೆದ್ರು, ಅಂದ್ರೆ ಎಲ್ಲಿ ಎಲ್ಲಿ ನೋಡಿ ತೆಗೆದ್ರು ಕೂಡ ಸಂಜೆ ಸ್ವಲ್ಪ ಹೂ ಸಿಕ್ಕೇ ಸಿಗ್ತದೆ, ಅದನ್ನು ನಾನು ತೆಗಿತೇನೆ. ಹಾಗೆ ನಾವು ಅದನ್ನ ಗಿಡದಲ್ಲಿ ಇಡಬಾರ್ದು, ಅದು ನಾಳೆ ಅರಳ್ತದೆ, ಅದರಿಂದ ಹುಳ ಆಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ನಾವು ಮೊಗ್ಗನ್ನ ಗಿಡದಲ್ಲಿ ಇಡಬಾರ್ದು, ಪ್ರತಿದಿನದ ಮೊಗ್ಗನ್ನ ನಾವು ತೆಗಿತಾ ಇರಬೇಕು. ನಾಳೆ ದಿನ ಅದು ಅರಳಿರ್ತದೆ, ಅಂದ್ರೆ ನಾವು ಎಷ್ಟು ತೆಗೆದ್ರೂ ಕೂಡ ಅರಳಿರ್ತದೆ. ಅದನ್ನ ನಾವು ಬೆಳಗ್ಗೆ ಮೊಗ್ಗನ್ನ ತೆಗೆಯುವಾಗ ಅದನ್ನು ಕೂಡ ತೆಗಿಬೇಕಾಗ್ತದೆ, ಅದನ್ನ ಹಾಗೆ ಗಿಡದಲ್ಲಿ ಇಡಬಾರ್ದು.
ಅಂದ್ರೆ ಗಿಡದಲ್ಲಿ ಹೂವನ್ನ ಬಿಟ್ರೆ ಹುಳ ಆಗುವ ಸಾಧ್ಯತೆ ಜಾಸ್ತಿ.
ಹುಳ ಆಗುವ, ಹೌದು ಹೌದು, ಅದು ಪರಿಮಳ ಜಾಸ್ತಿ ಅಲ್ವಾ, ಹಾಗಾಗಿ ಹುಳ ಬರ್ತದೆ.
ಸೊ ವಿಲಾಸಿನಿ ಅವರೇ, ನಾವೀಗ ಕೆಲವಷ್ಟು ವಿಡಿಯೋಗಳಲ್ಲಿ ನೋಡ್ತೇವೆ, ತುಂಬಾ ಹೂಗಳನ್ನ ತೋರಿಸ್ಕೊಂಡು ಕಟ್ಟುದನ್ನ ತೋರಿಸ್ತಿರ್ತಾರೆ.
ಹೌದು.
ಎಲ್ಲ ಸೀಸನ್ ಅಲ್ಲಿ ಇಷ್ಟೇ ಹೂಗಳು ಆಗ್ತದೆ ಅಂತ ಹೇಳಿ ಏನಾದ್ರೂ ಇದೆಯಾ?
ಇಲ್ಲ, ಇದು ಬೇಸಿಗೆಗಾಲದಲ್ಲಿ ತುಂಬಾನೇ ಹೂವಾಗುವಂತಹ ಒಂದು ಗಿಡ, ಅಂದ್ರೆ ಶಂಕರಪುರ ಮಲ್ಲಿಗೆ ಗಿಡ. ಹಾಗೆ ಮಳೆಗಾಲದಲ್ಲಿ ತುಂಬಾ ಕಡಿಮೆ, ಚಳಿಗಾಲದಲ್ಲೂ ಕೂಡ ಸ್ವಲ್ಪ ಜಾಸ್ತಿ, ಅಂದ್ರೆ ಬೇಸಿಗೆಗಿಂತ ಕಡಿಮೆ, ಮಳೆಗಾಲಕ್ಕಿಂತ ಜಾಸ್ತಿ, ಈ ರೀತಿಯಾದ ಒಂದು ಮಲ್ಲಿಗೆ ಆಗ್ತದೆ ಅಂತ ಹೇಳ್ಬಹುದು. ಈಗ ಬೇಸಿಗೆಯಲ್ಲಿ ನಾವು ಅದಕ್ಕೆ ಗೊಬ್ಬರ ಹಾಕದಿದ್ರೂ ಕೂಡ ತುಂಬಾನೇ ಹೂವು ಆಗ್ತದೆ. ಹಾಗೆ ಮಳೆಗಾಲದಲ್ಲಿ ನಾವು ಎಷ್ಟೇ ಆರೈಕೆ ಮಾಡಿದ್ರೂ ಕೂಡ ಅದರಲ್ಲಿ ಹೂವು ತುಂಬಾ ಕಡಿಮೆ ಅಂತ ಹೇಳ್ಬಹುದು. ಚಳಿಗಾಲದಲ್ಲಿಯೂ ಕೂಡ ಹಾಗೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇರ್ತದೆ.
ಅಂದ್ರೆ ಜಾಸ್ತಿಯಾಗಿ ಇದು ಬೇಸಿಗೆಯಲ್ಲಿ ಬೆಳೀತದೆ ಅಂತ ಹೇಳ್ಬೋದು.
ಬೇಸಿಗೆಯಲ್ಲಿ ತುಂಬಾನೇ ಆಗ್ತದೆ, ನಮ್ಗೆ ಅದನ್ನು ತೆಗೆದು ಕಟ್ಲಿಕ್ಕೂ ಕೂಡ ಆಗುದಿಲ್ಲ, ಅಷ್ಟೊಂದು ಹೂವು ಆಗ್ತದೆ.
ಓಕೆ. ಸೊ ವಿಲಾಸಿನಿ ಅವರೇ, ನಾವೀಗ ನೀವು ಬೆಳಗ್ಗೆ ಹೂ ತೆಗೆದದನ್ನ ನೋಡಿದ್ವಿ, ಸಂಜೆ ಸಹ ತೆಗಿತೀರಿ ಅಂತ ಹೇಳಿದ್ರಿ.
ಹಾ, ಹೌದು.
ಸೊ ಬೇಸಿಗೆಯಲ್ಲಿ ಒಂದೇ ರೀತಿಯ ವೆದರ್ ಇರುವುದಿಲ್ಲ.
ಹಾ,
ಸೊ ಆವಾಗ ನಿಮ್ಮ ಟೈಮಲ್ಲಿ ನೀವು ಹೂವನ್ನ ತೆಗೆಯುವಾಗ ಯಾವ ರೀತಿಯಲ್ಲಿ, ಅಂದ್ರೆ ಬಿಸಿಲಲ್ಲಾದ್ರೂ ಸಹ ನೀವು ತೆಗಿಲೇಬೇಕಾಗ್ತದ?
ತೆಗಿಲೇಬೇಕು, ಹೌದು. ಈಗ ಅಂದ್ರೆ 8 ಗಂಟೆಗೆ ಬಿಸಿಲು ಬರ್ತದೆ, ಆ ಟೈಮಲ್ಲೂ ಕೂಡ ನಾವು ಹೂವು ಜಾಸ್ತಿ ಇರ್ತದೆ, ಆಗ ತೆಗಿಲೇಬೇಕಾಗ್ತದೆ. ಈಗ ಮಳೆಗಾಲದಲ್ಲಿ ಅಂದ್ರೆ ಯಾವಾಗ ಮಳೆ ಬರ್ತದೆ, ಯಾವಾಗ ಸಿಡಿಲು ಬರ್ತದೆ, ಯಾವುದು ಕೂಡ ನಮಗೆ ಗೊತ್ತಿರೋದಿಲ್ಲ. ನಾವು ನಮ್ಮಷ್ಟಕ್ಕೆ ಹೋಗಿ ತೆಗೆದು ಬರ್ತಾ ಇರಬೇಕು. ಅಂದ್ರೆ ಅದಕ್ಕೆ ಆದ ಒಂದು ಟೈಮ್ ಇರ್ತದೆ. ಮಧ್ಯಾಹ್ನ ನಂತರ ನಾವು ತೆಗಿಲಿಕ್ಕೆ ಆಗುದಿಲ್ಲ. ಅಂದ್ರೆ ಮಾರುಕಟ್ಟೆಗೆ ನೀಡುವುದಾದ್ರೆ ನಾವು ಬೆಳಗ್ಗೆ ಒಂದು 8 ಗಂಟೆ ಒಳಗೆ ನಾವು ಮುಗಿಸಿರ್ಬೇಕಾಗ್ತದೆ. ಮಳೆ ಬರಲಿ, ಬಿಸಿಲು ಬರಲಿ, ಅಥವಾ ಚಳಿಗಾಲದಲ್ಲಿ ತುಂಬಾ ಚಳಿ ಇರ್ತದೆ, ಮಂಜು ಬೀಳ್ತಾ ಇರ್ತದೆ, ಆ ಟೈಮಲ್ಲೂ ಕೂಡ ನಾವು ಮಲ್ಲಿಗೆ ಗಿಡದಿಂದ ಹೂವನ್ನ ತೆಗಿಲೇಬೇಕಾಗ್ತದೆ. ಹಾಗೆ ಮಳೆ ಬಿಸಿಲು ಯಾವುದನ್ನು ಲೆಕ್ಕಿಸದೆ ನಾವು ಈ ಮಲ್ಲಿಗೆ ಕೃಷಿಯಲ್ಲಿ ತೊಡಗಬೇಕಾಗ್ತದೆ. ಆಗ ಮಾತ್ರ ನಾವು ಇದರಲ್ಲಿ ಏನಾದ್ರೂ ಸಾಧನೆಯನ್ನ ಮಾಡಬಹುದು. ಈಗ ಮಳೆ ಬರ್ತಾ ಇದೆ, ನಾನು ಹೋಗುದಿಲ್ಲ, ಬಿಸಿಲು ಇದೆ, ನಾನು ಕಪ್ಪಾಗ್ತೇನೆ, ಅದ್ಯಾವುದನ್ನು ಕೂಡ ಲೆಕ್ಕಿಸಬಾರ್ದು. ಅದೆಲ್ಲ ನಾವು ಲೆಕ್ಕಿಸ್ತಾ ಕೂತ್ಕೊಂಡ್ರೆ ನಮ್ಗೆ ಈ ಮಲ್ಲಿಗೆ ಕೃಷಿ ಮಾಡ್ಲಿಕ್ಕೆ ಆಗುವುದಿಲ್ಲ. ನಮ್ಮ ಸ್ಕಿನ್ ಕಲರ್ ಚೇಂಜ್ ಆಗೇ ಆಗ್ತದೆ. ತುಂಬಾ ಜನರಿಗೆ ಸ್ಕಿನ್ ಬಗ್ಗೆ ತುಂಬಾ ಕಾಳಜಿ ಇರ್ತದೆ, ಅವರಿಗಂತೂ ಈ ಮಲ್ಲಿಗೆ ಕೃಷಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಹುದು.
ಅಂದ್ರೆ ಇದಕ್ಕೆ ಯಾವುದಕ್ಕಾದ್ರೂ ನಾವು ರೆಡಿ ಇರಬೇಕು. ನಾವು ಯಾವಾಗ ನಮ್ಮ ಆರೈಕೆಯನ್ನ ಮಾಡ್ತೇವೋ ಹಾಗೆ ಹೆಚ್ಚಿನ ಆರೈಕೆಯನ್ನ, ಕಾಳಜಿಯನ್ನ ಮಲ್ಲಿಗೆ ಕೃಷಿಗೆ ನೀಡಬೇಕು. ಆವಾಗ ಮಲ್ಲಿಗೆಯ ಕೃಷಿಯಲ್ಲಿ ನಾವು ಸಫಲತೆಯನ್ನ ಕಾಣ್ಬೋದು ಅಂತ ಹೇಳ್ತೀರಾ?
ಹೌದು, ಕಾಣ್ಬೋದು. ಹೌದು
ಓಕೆ. ಸೊ ವಿಲಾಸಿನಿ ಅವರೇ, ನೀವೀಗ ಇಷ್ಟು ಮಲ್ಲಿಗೆಯನ್ನ ಕಟ್ತಾ ಇದ್ದೀರಲ್ಲ, ಸೊ ಇದರ ನೆಕ್ಸ್ಟ್ ಸ್ಟೆಪ್ ಏನು ಅಂತ ಹೇಳ್ತೀರಾ?
ಹೌದು. ಇದನ್ನ ಚೆಂಡು ಮಾಡಿ ನಂತರ ಅದನ್ನ ಅಟ್ಟೆ ಇದ್ರೆ ಕೆಲವು ಸಲ ಒಂದು ಅಟ್ಟೆ ಎರಡು ಅಟ್ಟೆ ಹೂವು ಆಗ್ತದೆ. ಅದಿಷ್ಟನ್ನ ನಾವು ಬಾಳೆ ಎಲೆಯಲ್ಲಿ ಸುತ್ತಿ ನಾವು ಮಾರುಕಟ್ಟೆಗೆ ನೀಡಬೇಕು.
ವೀಕ್ಷಕರೇ, ಮಲ್ಲಿಗೆಯನ್ನ ಮಾರುಕಟ್ಟೆಗೆ ನೀಡುವ ಮುನ್ನ ಇದನ್ನ ಯಾವ ರೀತಿಯಲ್ಲಿ ಸಿದ್ಧಗೊಳಿಸಬೇಕು ಮತ್ತು ಮಾರುಕಟ್ಟೆ ಹೇಗಿರ್ತದೆ ಅಂತ ಹೇಳುವ ಒಂದು ವಿಷಯವನ್ನ ನಾನು ನಿಮಗೆ ಮುಂದಿನ ಲಾಗಲ್ಲಿ ನೀಡಲಿಕ್ಕಿದ್ದೇನೆ. ಇಂತಹ ನಾನು ಎಕ್ಸ್ಪ್ಲೋರ್ ಮಾಡಿರುವಂತಹ ಮತ್ತಷ್ಟು ಇನ್ಫಾರ್ಮೇಟಿವ್ ಕಂಟೆಂಟ್ಗಳಿಗಾಗಿ ನೋಡ್ತಾ ಇರಿ. This is Sneha Pai from Content Diaries signing off.